ಸಂಸ್ಕೃತಿಯನ್ನ ಬೆಳೆಸ್ತೆ ಹೋದ್ರೆ ನಾವು ಬಹಳ ಸೀಮಿತವಾಗಿ ಈಗ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲೇ ಹೇಳಿದ್ರು ಮೌಢ್ಯಗಳನ್ನೆಲ್ಲ ಬಿಡ್ರಿ ಕಂಗಾಚಾರಗಳನ್ನೆಲ್ಲ ಬಿಡ್ರಿ ಕರ್ಮ ಸಿದ್ಧಾಂತವನ್ನ ಅದರ ವಿರುದ್ಧ ಹೋರಾಟ ಮಾಡಿದ್ರು ಈಗ ಬಿಟ್ಟು ಹೊರಗಡೆನೆ ಬರಲ್ಲ ನಾವು ಬಹಳ ಜನ ಅಂದ್ರೆ ಎಲ್ರೂ ಅಲ್ಲ ಬಹಳ ಜನ ವಿದ್ಯಾವಂತರೂ ನನಗೆ ಗೊತ್ತಿಲ್ಲ ಎಷ್ಟು ಜನ ಈ ಸೈನ್ಸ್ ಓದಿರೋರು ಡಾಕ್ಟರ್ಗಳು ಓದಿರೋರು ಕೂಡ ನೀನು ಯಾಕಪ್ಪ ಬಟ್ಟೆ ಇಲ್ಲ ನೀನು ಊಟಕ್ಕಿಲ್ಲ ನೀನು ವಿದ್ಯಾವಂತನಾಗಿದ್ಯಾ ಅಂತಂದ್ರೆ ನಮ್ಮೆಪಾರ ಸ್ವಾಮಿ ಏನ್ ಮಾಡೋದು ದೇವರು ಹಿಂಗೆ ಹಿಂಗ್ಯಾಕ ನೀನು ವಿದ್ಯಾವಂತನಾಗು ನಮ್ಮನೆಯಲ್ಲಿ ನಾಲ್ಕು ಜನ ಬ್ರದರ್ಸ್ ನಾವು ನಾವೊಬ್ಬ ಮಾತ್ರ ವಿದ್ಯಾವಂತರಾದ ಈ ಮೂರು ಜನ ಅವಿದ್ಯಾವಂತರಾಗ್ಬಿಟ್ರು ಏನ್ ಅವ್ರ ಮೂರು ಜನಕ್ಕೂ ನೀನು ಅವಿದ್ಯಾವಂತನಾಗುವಂತ ಬರ್ದುಬಿಟ್ನ ಬ್ರಹ್ಮ ನನಗೆ ಮಾತ್ರ ಹಣ ವಿದ್ಯಾವಂತನಾಗುವಂತ ಬರ್ಬಿಟ್ನ ಮುಖ್ಯಮಂತ್ರಿ ಆಗುವಂತ ಬರ್ತ್ಬ ಅವಕಾಶ ಅವಕಾಶಗಳಿಂದ ವಂಚಿತರಾದರು ಅವರು ಅಥವಾ ಅವಕಾಶನ ಬಳಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ ಹಾಗಾಗಿ ನಾನು ಅವಕಾಶಗಳನ್ನ ಬಳಸ್ಕೊಂಡೆ ಹಾಗಾಗಿ ವಿದ್ಯಾವಂತ ಇದು ಕನಿಷ್ಠ ಜ್ಞಾನ ಇದು ಆ ಕನಿಷ್ಠ ಜ್ಞಾನ ಬೆಳೆಸ್ಕೊಳ್ತಕ್ಕಂಥದ್ದು ಮಾಡ್ಕೊಂಡೆ ಹೋದ್ರೆ ಬಾರಿ ಕಷ್ಟ ಆಗ್ತದಲ್ಲ ಆಮೇಲೆ ಧರ್ಮಕ್ಕೆ ಬೇರೆ ವ್ಯಾಖ್ಯಾನ ಮಾಡೋರು ಸಂಸ್ಕೃತಿಗೆ ಬೇರೆ ವ್ಯಾಖ್ಯಾನ ಮಾಡೋದು ಬಸವಾದಿ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದಕ್ಕೆ ಬಸವಣ್ಣನವರನ್ನ ಬರೀ ಸಾಂಸ್ಕೃತಿಕ ನಾಯಕ ಮಾಡಿ ನಾಯಕ ಮಾಡಬೇಕು ಅಂತೇಳಿ ಅದರಿಂದ ನಮಗೆ ಕಿರೀಟ ಬರ್ತದೆ ಅಂತ ಅಲ್ಲ ಬಸವಾದಿ ಶರಣರ ವಿಚಾರ ಇದೆಯಲ್ಲ ಮಾನವೀಯತೆ ಇದೆಯಲ್ಲ ವೈಚಾರಿಕತೆಗಳಿದಾವಲ್ಲ ಕಂದಾಚಾರಗಳ ವಿರುದ್ಧವಾದಂತ ನಿಲುವುಗಳಿದಾವಲ್ಲ ಇವುಗಳನ್ನ ನಮ್ಮ ಸರ್ಕಾರ ಪಾಲನೆ ಮಾಡ್ತದೆ ಅದನ್ನ ಕಾರಣಕ್ಕೋಸ್ಕರವಾಗಿ ನಾವು ಸಾಂಸ್ಕೃತಿಕ ನಾಯಕ ಅಂತ ಸೂಚನೆ ಮಾಡಕ್ಕಾಗುತ್ತ ಅದಕ್ಕೋಸ್ಕರ ಮಾಡಿರೋದು ಸಾಂಸ್ಕೃತಿಕ ನಾಯಕ ಅದಕ್ಕೋಸ್ಕರ ನಾವು ಕನ್ನಡದ ಬಗ್ಗೆ ಭಾಷೆ ಬಗ್ಗೆ ಸಂಸ್ಕೃತಿ ಬಗ್ಗೆ ಇದು ಮೈಸೂರು ನಗರದಲ್ಲಿ ನಾವು ಈಗ ಇದು ಒಂದು ಸಾಂಸ್ಕೃತಿಕ ನಗರ ಮೈಸೂರನ್ನ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ ಇಲ್ಲಿ ರಾಜ ಮಹಾರಾಜರುಗಳೆಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಬೆಳವಣಿಗೆಗೆ ಸಾಹಿತ್ಯಕ್ಕೆ ಸಂಗೀತಕ್ಕೆ ಕಲೆಗೆ ಜಾನಪದ ಕಲೆಗೆ ಎಲ್ಲ ಬಹಳ ಒತ್ತು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಸಾಂಸ್ಕೃತಿಕ ನಗರ ಅಂತ ಕರಿತೀವಿ ಅದಕ್ಕೆ ಕರ್ನಾಟಕ ನಮ್ಮ ಯುವ ಈಗ ಗೊತ್ತಾಗಬೇಕು ಯಾಕೆ ಕರ್ನಾಟಕ ಅಂತ ಹೆಸರಾಯ್ತು ಯಾಕೆ ನಾವು ಹೆಸರಾಗ್ಲಿ ಕನ್ನಡ ಅಂತ ಭಾಷೆ ನಮ್ಮ ಭಾಷೆ ಹೆಸರಾಗ್ಲಿ ಅಂತ ಯಾಕೆ ಹೇಳೋದು ನಾವು ಭಾಷೆ ಮಹತ್ವ ಏನು ಸಂಸ್ಕೃತಿ ಮಹತ್ವ ಏನು ಅಂತ ಗೊತ್ತಾಗಬೇಕಲ್ಲ ಎಲ್ರಿಗೂ ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು ನಾವು ಕಳೆದ ನವೆಂಬರ್ ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವಂಬರ್ ಒಂದನೇ ತಾರೀಕಿಗೆ ಮುಕ್ತಾಯ ಆಗ್ತದೆ ಈಗಾಗಲೇ ಹೇಳಿದ್ರು ನಮ್ಮ ಶಿವರಾಜ್ ತಂಗಡಿಗೆ ನಮ್ಮ ಸಂಭ್ರಮ ಥೇರು ಇದೆಯಲ್ಲ ಅದು ಇಲ್ಲಿ ಹಾಸನದಲ್ಲಿದೆ ಹಾಸನ ಎಲ್ಲ ಜಿಲ್ಲೆಗಳಿಗೂ ಹೋಗ್ತಾ ಇತ್ತು ಇಪ್ಪತ್ತೇಳು ಜಿಲ್ಲೆ ಆಗಿದೆ ಈಗ ಮೈಸೂರಿಗೆ ಮೈಸೂರಿಗೂ ಬರ್ತದಲ್ಲ ಹ ಮೈಸೂರು ಮೈಸೂರ್ ಬಂತು ಬಂದು ಹೋಯ್ತು ನಾನೇ ಚಾಲನೆ ಮಾಡಿದೆ ಮೊನ್ನೆ ಬಸ್ ಸಾರಿ ಬಂದಿದ್ದಾಗ ಮೈಸೂರಿಗೆ ಉದ್ದೇಶ ನಮ್ಗೆ ಬಹಳ ಜನಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದವರು ಯಾರು ಹೊತ್ತೆ ಗೊತ್ತಿರಲ್ಲ ಗೊತ್ತಿಲ್ಲ ಕೆಲವರು ಗೊತ್ತಿಲ್ಲ ಗೊತ್ತಿಲ್ಲ ಇರ್ತದೆ ಬಹಳ ಅದ್ರಿಂದ ಗೊತ್ತಾಗ್ಬೇಕಲ್ಲಪ್ಪ ಜಲರಾಜ ಅರಸರವರು ಮಾಡಿದ್ರು ಇದಕ್ಕೆ ನಾಮಕರಣ ಮಾಡಿದ್ರು ಮತ್ತೆ ಏಕೀಕರಣಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ರು ಯಾಕೆ ಹೋರಾಟ ಮಾಡಿದ್ರು ನಮ್ಮ ಮುಂಬೈ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಬಳ್ಳಾರಿ ಮಂಗಳೂರು ಉಡುಪಿ ಇವೆಲ್ಲ ಎಲ್ಲಿ ಸೇರ್ಕೊಂಡಿದ್ದು ಗೊತ್ತಾಗ್ಬೇಕಲ್ಲ ನಮ್ಮ ಹೋರಾಟಗಾರರು ಗೊತ್ತಾಗ್ಬೇಕಲ್ಲ ಕನ್ನಡ ಹೋರಾಟಗಾರರು ಗೊತ್ತಾಗ್ಬೇಕಲ್ಲ ಸೊ ಅದಕ್ಕೆ ಈ ಎಲ್ಲ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಕರೆದು ಅಭಿಪ್ರಾಯ ಕೇಳಬೇಕು ಅಂತ ನಾವು ನವೆಂಬರ್ ಒಂದನೇ ತಾರೀಕು ನಾನು ಅದಕ್ಕೆ ಹೇಳಿದೆ ನಮ್ಮ ಅಕಾಡೆಮಿಗಳ ಅಧ್ಯಕ್ಷರು ಮತ್ತೆ ಬೇರೆ ಸಾಹಿತಿಗಳು ಅವರೆಲ್ಲ ಸೇರಿದ್ರು ಅದ್ರಲ್ಲ ಮೀಟಿಂಗ್ ನಲ್ಲಿ ಹೇಳಿದೆ ನಾನು ನೋಡಪ್ಪ ನಾವು ಈಗ ವಿಧಾನಸೌಧದ ಮುಂದಗಡೆ ಒಂದು ಪ್ರತಿಮೆ ಭುವನೇಶ್ವರಿ ಪ್ರತಿಮೆಯನ್ನು ಮಾಡ್ತಾ ಇದ್ದ ಇವನ್ ನಮ್ಮ ತಂಗಡಿಗೆ ಏನು ಏನ್ ಹೇಳಿದ್ರು ಇಲ್ಲ ಮೂವತ್ತನೇ ತಾರೀಕು ಆಗುತ್ತೆ ಒಂದು ತಿಂಗಳು ಟೈಮ್ ಬೇಕಾಗ್ತದೆ ಪ್ರತಿಮೆ ಆಗ್ಬೇಕು ಹಾಗೆಲ್ಲ ಆಗೋದಿಲ್ಲಪ್ಪ ಪ್ರತಿಮೆ ಆಗಲೇಬೇಕು ಅಂತ ಹೇಳಿದ್ದೀನಿ ನವೆಂಬರ್ ಒಂದನೇ ತಾರೀಕಿಗೆ ಪ್ರತಿಮೆ ಆಗ್ತದೆ ಅದು ಉದ್ಘಾಟನೆ ಮಾಡುವಾಗಲೇ ಹೇಳಿದ್ದೆ ನಾನು ಅದ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡುವಾಗ ಪ್ರತಿಮೆ ಮಾಡಿ ಆಗ್ಲೇ ಹೇಳಿದ್ದೇನ ನೀ ಕೂತ್ಕೊಂಡು ಮಾಡಿಸ್ಬೇಕು ತಂಗಡಿಗೆ ಸೊ ಇಷ್ಟ ಮಾತ್ರ ಹೇಳ್ತೀನಿ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಅಗ್ರಸ್ಥಾನ ಮಾಡಲಿಕ್ಕೆ ಯಾವುದೇ ರಾಜಿ ಇಲ್ಲ ಕನ್ನಡದ ಬಗ್ಗೆ ಕನ್ನಡದ ಸಂಸ್ಕೃತಿ ಬಗ್ಗೆ ನಾವು ರಾಜಿ ಆಗಸ್ತೇನೆ ಇದು ಊಟಾಟಿಕೆ ಅಂತ ಅಲ್ಲ ಅಥವಾ ಪಬ್ಲಿಕ್ ಹೆಸರಿಗೋಸ್ಕರ ಮಾಡ್ತಕ್ಕಂಥದ್ದಲ್ಲ ಇಟ್ ಈಸ್ ಅವರ್ ಕಮಿಟ್ಮೆಂಟ್ ಬದ್ಧತೆ ಕನ್ನಡದ ಬಗ್ಗೆ ನಮ್ಗೆ ಇರ್ತಕ್ಕಂಥ ಬದ್ಧತೆ ಅದನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಈ ತರದ್ದು ಒಂದು ಶಿಬಿರವನ್ನು ಏರ್ಪಾಡು ಮಾಡಿರ ನೀವು ಕೊಡ್ತಕ್ಕಂತ ಸಲಹೆ ಸೂಚನೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಅರ್ಥಪೂರ್ಣವಾಗಿ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡತಕ್ಕಂಥದ್ದು ಒಂದು ವರ್ಷದ ಕರ್ನಾಟಕ ಸಂಭ್ರಮ ದಿನವನ್ನ ಆಚರಣೆ ಮಾಡತಕ್ಕಂಥದ್ದು ಇದನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ಸ್ವಾಗತವನ್ನು ಬಯಸಿ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ